ನನ್ನ ಹೆಸರು ಜಯ. ನಾನು ಡಿಗ್ರಿ ಮಾಡುವ ಸಲುವಾಗಿ ಬೆಂಗಳೂರಿನಲ್ಲಿ ನನ್ನ ಅಕ್ಕನ ಮನೆಗೆ ಬಂದು ಇಲ್ಲೇ ಉಳಿದುಕೊಂಡಿದ್ದೆ. ನನ್ನ ಅಕ್ಕನ ಹೆಸರು ದಿವ್ಯಾ. ಆದರೆ ಅವಳಿಗೆ ಮದುವೆಯಾಗಿ 3 ವರ್ಷವಾದರೂ ಮಕ್ಕಳಿರಲಿಲ್ಲ. ಅಂದು ಬೆಳಿಗ್ಗೆ ನನ್ನ ಭಾವ ಕೆಲಸಕ್ಕೆ ಹೋಗುವುದಕ್ಕೆ ತಯಾರಾಗುತ್ತಿದ್ದರು. ಕಾಲೇಜಿಗೆ ಟೈಮ್ ಆಯಿತು, ಬೇಗ ಎದ್ದೇಳು ಜಯ, ಟೈಮ್ 7 ಆಗುತ್ತಾ ಬಂತು, ಇಂದು ನೀನು ಏಕೆ ಇನ್ನೂ ಎದ್ದಿಲ್ಲ ಎಂದು ಅಕ್ಕ ಕೇಳಿದಾಗ ನನಗೆ ಮೈಕೈ ತುಂಬ ನೋವಾಗುತ್ತಿತ್ತು, ತಲೆ ಸುತ್ತುತ್ತಿತ್ತು. ಆಗ ನಾನು ಅಕ್ಕನಿಗೆ ಹೇಳಿದೆ, ಇಂದು ನಾನು ಕಾಲೇಜಿಗೆ ಹೋಗುವುದಿಲ್ಲ, ಯಾಕೋ ತುಂಬ ಸುಸ್ತಾಗುತ್ತಿದೆ, ಬಹುಶಃ ನಾನು 1.5 ತಿಂಗಳಿಂದ ಮುಟ್ಟಾಗಿಲ್ಲ, ಆದ ಕಾರಣ ಇಂದು ಆಗಬಹುದು ಎಂದು ಕಾಣಿಸುತ್ತಿದೆ, ಹಾಗಾಗಿ ನಾನು ಕಾಲೇಜಿಗೆ ಹೋಗುವುದಿಲ್ಲ ಎಂದು ಹೇಳಿದೆ. ಮತ್ತೆ ಸ್ವಲ್ಪ ಹೊತ್ತು ಮಲಗಿದೆ. ಅಕ್ಕ ಭಾವನನ್ನು ಆಫೀಸಿಗೆ ಕಳುಹಿಸಿ ನಂತರ ತಿಂಡಿಯ ಸಮಯಕ್ಕೆ ನನ್ನನ್ನು ಮತ್ತೆ ಎಬ್ಬಿಸಿದಳು. ನಾನು ಎದ್ದವಳೇ ಫೇಸ್ ವಾಶ್ ಮಾಡಿಕೊಂಡು ತಿಂಡಿ ತಿನ್ನಲು ಬಂದೆ. ಇನ್ನೇನು ಒಂದು ತುತ್ತು ಬಾಯಿಗೆ ಇಡುತ್ತಿರುವಾಗಲೇ ವಾಂತಿ ಮಾಡುವ ಹಾಗೆ ಆಯಿತು. ನಾನು ತಕ್ಷಣ ಎದ್ದವಳೇ ಬಾತ್ರೂಮಿಗೆ ಹೋಗಿ ವಾಂತಿ ಮಾಡುತ್ತಿದ್ದೆ. ನನ್ನ ಅಕ್ಕ ನನ್ನ ಹಿಂದೆಗೆ ಬಂದು ನಾನು ವಾಂತಿ ಮಾಡುತ್ತಿರುವುದನ್ನು ನೋಡಿ, ಜಯ ಏನಾಯಿತು, ನೀನು ಈ ದಿನ ಇಷ್ಟೊಂದು ಸುಸ್ತಾಗಿದ್ದೀಯಾ, ವಾಂತಿ ಬೇರೆ ಮಾಡ್ತಾ ಇದ್ದೀಯಾ, ಸರಿ ಬಾ ಎಂದು ಅಕ್ಕ ನನ್ನನ್ನು ಹಾಸಿಗೆ ಮೇಲೆ ಮಲಗಿಸಿ ಸ್ವಲ್ಪ ಹೊತ್ತು ಆರಾಮವಾಗಿ ರೆಸ್ಟ್ ಮಾಡು, ನಾನು ನಿನಗೆ ಹಣ್ಣಿನ ಜ್ಯೂಸನ್ನು ತೆಗೆದುಕೊಂಡು ಬರುತ್ತೇನೆ ಎಂದು ಹೇಳಿದಳು. ಆಗ ನಾನು ಅಕ್ಕನಿಗೆ, ಅಕ್ಕ ನನಗೆ ಇತ್ತೀಚೆಗೆ ಈ ರೀತಿ ತುಂಬ ಸುಸ್ತಾಗುತ್ತಿದೆ, ಆದರೆ ಇದು ಏಕೆ ಎಂದು ಅರ್ಥವಾಗುತ್ತಿಲ್ಲ ಅಂದಾಗ ನನ್ನ ಅಕ್ಕ ನನಗೆ ಒಮ್ಮೆ ಈ ರೀತಿ ಆಗಿತ್ತು, ಆಗ ನಾನು ಡಾಕ್ಟರ್ ಬಳಿ ತೋರಿಸಿಕೊಂಡಿದ್ದೆ, ಅವರು ನನಗೆ ಒಂದು ಮಾತ್ರೆಯನ್ನು ಕೊಟ್ಟಿದ್ದಾರೆ, ಅದನ್ನು ತೆಗೆದುಕೊಂಡರೆ ನಿನಗೆ ಸ್ವಲ್ಪ ಕಡಿಮೆಯಾಗುತ್ತದೆ ಎಂದು ಹೇಳಿ ಅವಳು ನನಗೆ ಆ ಮಾತ್ರೆಯನ್ನು ಕೊಟ್ಟಳು. ನಾನು ಅದನ್ನು ನುಂಗಿ ಸ್ವಲ್ಪ ಹೊತ್ತು ಹಾಗೆ ಮಲಗಿದೆ. ಸ್ವಲ್ಪ ಹೊತ್ತಿನ ನಂತರ ಮತ್ತೆ ನನಗೆ ಹೊಟ್ಟೆ ನೋವು ಶುರುವಾಯಿತು. ಆದರೆ ಅಕ್ಕ ಈ ಬಾರಿ ನನ್ನನ್ನು ಪರೀಕ್ಷಿಸಲು ಅವಳಿಗೆ ಪರಿಚಯವಿದ್ದ ಡಾಕ್ಟರನ್ನು ಮನೆಗೆ ಕರೆಸಿದಳು. ಆಗ ನನ್ನನ್ನು ಚೆಕ್ ಮಾಡಿದ ಡಾಕ್ಟರ್ ಹೇಳಿದರು, ನಿಮ್ಮ ತಂಗಿ ಈಗ ಪ್ರೆಗ್ನೆಂಟ್ ಆಗಿದ್ದಾಳೆ, ಅದಕ್ಕೆ ಅವಳಿಗೆ ಈ ರೀತಿ ಸುಸ್ತು ಇರುತ್ತೆ ಅಂತ ಹೇಳಿದರು. ಆಗ ನನಗೆ ಅವರ ಮಾತು ಕೇಳಿ ತಲೆಯ ಮೇಲೆ ದೊಡ್ಡ ಬಂಡೆಕಲ್ಲು ಬಿದ್ದಂತಾಯಿತು. ಇದೇನು ಹೇಳುತ್ತಿದ್ದಾರೆ, ಇದು ಹೇಗೆ ಸಾಧ್ಯ, ನಾನು ಇನ್ನೂ ಕನ್ಯೆ, ನನಗೆ ಯಾವ ರೀತಿಯ ಬಾಯ್ ಫ್ರೆಂಡ್ಗಳು ಇಲ್ಲ, ಅದೇಗೆ ನೀವು ನನ್ನನ್ನು ಪ್ರೆಗ್ನೆಂಟ್ ಎಂದು ಹೇಳುತ್ತಿದ್ದೀರಾ ಎಂದು ಡಾಕ್ಟರ್ ಬಳಿ ಕೇಳಿದಾಗ ಅವರು ಮತ್ತೆ ನನಗೆ, ಇಲ್ಲ ನೀವು ಪ್ರೆಗ್ನೆಂಟ್ ಆಗಿದ್ದೀರಾ, ನಿಮಗೆ ಅಷ್ಟು ನಂಬಿಕೆ ಬಂದಿಲ್ಲವೆಂದರೆ ನೀವು ನನ್ನ ಜೊತೆ ಆಸ್ಪತ್ರೆಗೆ ಬಂದು ಎಲ್ಲ ರೀತಿಯ ಪರೀಕ್ಷೆಗಳನ್ನು ಮಾಡಿಸಿಕೊಳ್ಳಬಹುದು, ನೀವು ನಿಜವಾಗಲೂ ಗರ್ಭ ಧರಿಸಿದ್ದೀರಾ ಅಂತ ಹೇಳಿ ಡಾಕ್ಟರ್ ನನಗೆ ವಿಟಮಿನ್ ಮಾತ್ರೆಗಳನ್ನು ಬರೆದುಕೊಟ್ಟು ಹೋಗುತ್ತಾರೆ. ಆದರೆ ನನಗೂ ಇದು ಯಾವ ರೀತಿ ಆಯಿತು ಎಂದು ತಿಳಿಯದೆ ಕಂಗಾಲಾಗಿ ಹೋಗಿದ್ದೆ. ಅಪ್ಪ ಅಮ್ಮನ ಬಳಿ ಏನು ಹೇಳುವುದು, ಭಾವ ಕೇಳಿದರೆ ಅವರಿಗೆ ಏನು ಉತ್ತರ ಕೊಡುವುದು, ನನ್ನ ಬಗ್ಗೆ ಅವರು ಏನೆಂದುಕೊಳ್ಳುತ್ತಾರೆ, ಅಷ್ಟಕ್ಕೂ ಇದು ಹೇಗೆ ಸಾಧ್ಯ ಎಂದು 108 ಪ್ರಶ್ನೆಗಳು ನನ್ನ ತಲೆಯಲ್ಲಿ ಓಡಾಡುತ್ತಿದ್ದವು. ಆದರೆ ನನ್ನ ಅಕ್ಕ ದಿವ್ಯಾ ನನಗೆ ಹೀಗಾಗಿರುವುದರಿಂದ ತುಂಬ ಬೇಸರವಾಗಿದ್ದಳು. ನನ್ನ ಅಕ್ಕನ ಗಂಡ ಜಗದೀಶ್ ಒಂದು ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ನನ್ನ ಭಾವ ಕೂಡ ತುಂಬ ಒಳ್ಳೆಯವರೇ ಆಗಿದ್ದರು. ಆದರೆ ನನ್ನ ಅಕ್ಕ ಅಂದು ನನ್ನ ಬಳಿ ಬಂದು ಹೇಳಿದಳು, ನಿನಗೆ 2 ತಿಂಗಳ ಹಿಂದೆ ಹುಷಾರಿರಲಿಲ್ಲ, ನೆನಪಿದೆಯಾ? ಆಗ ನಾನು ನಿನ್ನ ಭಾವನನ್ನು ನಿನ್ನ ಕಾವಲಿಗೆ ಇಟ್ಟು ನಿನಗೆ ನಾಟಿ ಔಷಧಿ ತರುವುದಕ್ಕೆ ಎಂದು ಬೇರೆ ಊರಿಗೆ ಹೋಗುತ್ತಿದ್ದೆ. ಆದರೆ ನಿನ್ನ ಭಾವನಿಗೆ ನಾನು ನಾಟಿ ಔಷಧಿ ತರುವುದಕ್ಕೆ ಹೇಳಿದರೆ ಅವರು ಹೋಗಲು ಒಪ್ಪುತ್ತಿರಲಿಲ್ಲ. ಅವೆಲ್ಲ ಈಗ ಕೆಲಸಕ್ಕೆ ಬರಲ್ಲ, ನೀನು ಇಲ್ಲಿ ಡಾಕ್ಟರ್ ಬಳಿ ತೋರಿಸು, ಬೇರೆ ಔಷಧಿ ಕೊಡು ಎಂದು ಹೇಳುತ್ತಿದ್ದರು. ಅದಕ್ಕಾಗಿ ನಾನೇ ಹೋಗಬೇಕಾಗಿ ಬರುತ್ತಿತ್ತು. ಮತ್ತೆ ಸಂಡೇ ಅವರಿಗೆ ರಜೆ ಇದ್ದಾಗೆಲ್ಲ ಅವರೇ ನಿನ್ನನ್ನು ಕಾವಲಿಗೆ ಇದ್ದು ನೋಡಿಕೊಳ್ಳುತ್ತಿದ್ದರು. ನಿನಗೆ ನಾಟಿ ಔಷಧಿ ಕೊಟ್ಟಾಗ ನೀನು ನಿದ್ದೆಯಲ್ಲಿ ತೀರಾ ಮಗ್ನಳಾಗಿ ಬಿಡುತ್ತಿದ್ದೆ. ಆ ಸಮಯದಲ್ಲಿ ನಿನ್ನ ಭಾವನಿಂದಲೇ ಏನೋ ಅಚಾತುರ್ಯ ನಡೆದಿರಬಹುದು ಎಂದು ಅವಳು ಅಳುತ್ತಾ ಹೇಳುತ್ತಿದ್ದಳು. ಆದರೆ ನನಗೆ ಇದನ್ನು ಕೇಳಿ ನಂಬಲು ಸಾಧ್ಯವಾಗಲಿಲ್ಲ. ನನ್ನ ಭಾವ ನನ್ನ ಬಳಿ ಬಂದು ಒಂದು ದಿನವೂ ಈ ರೀತಿ ನಡೆದುಕೊಂಡವರಲ್ಲ. ನನ್ನನ್ನು ಅವರ ಸ್ವಂತಹ ತಂಗಿಯಂತೆ ನೋಡಿಕೊಳ್ಳುತ್ತಾರೆ. ಆದರೆ ನನ್ನ ಅಕ್ಕ ಅಷ್ಟೊಂದು ದುಃಖಿಸಿ ಹೇಳುತ್ತಿದ್ದಳು ಎಂದು ಅವಳ ಆ ಕಣ್ಣೀರಿಗೆ ನಾನು ಕರಗಿ ಹೋದೆ. ಸ್ವಲ್ಪ ಹೊತ್ತಿನ ಬಳಿಕ ನನ್ನ ಭಾವ ಕೆಲಸ ಮುಗಿಸಿಕೊಂಡು ಮನೆಗೆ ಬರುತ್ತಾರೆ. ಬಂದ ನಂತರ ಅಕ್ಕ ಅವರಿಗೆ ತರಾಟೆಗೆ ತೆಗೆದುಕೊಳ್ಳುತ್ತಾಳೆ. ಭಾವನ ಜೊತೆ ಜೋರಾಗಿ ಜಗಳ ಮಾಡುತ್ತಾಳೆ. ನೀನು ಇಂಥ ನೀಚ ಮನುಷ್ಯ ಎಂದು ನನಗೆ ತಿಳಿದಿರಲಿಲ್ಲ. ನನ್ನ ತಂಗಿಯನ್ನು ನೋಡಿಕೊಳ್ಳುವ ನೆಪದಲ್ಲಿ ಅವಳನ್ನು ಪ್ರೆಗ್ನೆಂಟ್ ಮಾಡಿದ್ದೀಯಾ. ನೀನು ಮನುಷ್ಯನೇ ಅಲ್ಲ. ನಿನಗೆ ಮಾನವೀಯತೆ ಅನ್ನುವುದು ಇಲ್ಲವೇ ಇಲ್ಲ. ನಿನಗೆ ನಾನಿಷ್ಟು ಸುಂದರವಾದ ಹೆಂಡತಿ ಇದ್ದರೂ ಕೂಡ ಚಿಕ್ಕ ಮಗುವಿನ ಮೇಲೆ ನೀನು ಈ ರೀತಿ ದೌರ್ಜನ್ಯ ಎಸಗಿದ್ದೀಯಾ ಎಂದು ಭಾವನ ಕುತ್ತಿಗೆ ಪಟ್ಟಿಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅಳುತ್ತಾ ಕೇಳುತ್ತಾಳೆ. ಭಾವ ಏನು ಅರ್ಥವಾಗದವರಂತೆ ಅವಳನ್ನು ನೋಡುತ್ತಿರುತ್ತಾರೆ. ನಾನೇನು ಮಾಡಿದೆ, ನೀನು ಏನು ಹೇಳುತ್ತಿದ್ದೀಯಾ, ನನಗೆ ಒಂದು ಅರ್ಥವಾಗುತ್ತಿಲ್ಲ ಎಂದು ಭಾವ ಹೇಳಿದಾಗ, ಮಾಡೋದೆಲ್ಲ ಮಾಡಿ ಈಗ ಏನೂ ಅರ್ಥ ಆಗ್ತಿಲ್ಲ ಅಂತ ಹೇಳುತ್ತಿದ್ದೀಯಾ, ನಿನ್ನಂಥವರನ್ನ ಸುಮ್ಮನೆ ಬಿಡಬಾರದು ಎಂದು ಭಾವನ ಕೆನ್ನೆಗೆ ಒಂದು ಏಟು ಬಾರಿಸುತ್ತಾಳೆ. ಆಗ ಭಾವ ಹೇಳುತ್ತಾರೆ, ಅವಳು ನನಗೆ ಮಗಳು ಇದ್ದ ಹಾಗೆ, ಅಂದ ಮೇಲೆ ನಾನು ಹೇಗೆ ಆ ರೀತಿ ಕೆಲಸ ಮಾಡಲು ಸಾಧ್ಯ? ನಾನು ಅವಳನ್ನು ಆ ದೃಷ್ಟಿಯಿಂದ ಒಂದು ದಿನವೂ ಕೂಡ ನೋಡಿಲ್ಲ ಅಂತ ಹೇಳುತ್ತಿದ್ದಾಗ, ಹೌದಾ, ಹಾಗಿದ್ದರೆ ಅವಳು ಪ್ರೆಗ್ನೆಂಟ್ ಹೇಗಾದಳು? ನೀನು ಅವಳನ್ನು ಪ್ರೆಗ್ನೆಂಟ್ ಮಾಡಿರುವುದು ಅಂತ ನನಗೆ ಗೊತ್ತು ಎಂದು ಹೇಳುತ್ತಾ ಒಂದೇ ಸಮನೆ ಬಾಯಿಗೆ ಬಂದ ಹಾಗೆ ಬೈಯುತ್ತಿರುತ್ತಾಳೆ. ಇದನ್ನೆಲ್ಲ ನೋಡುತ್ತಿದ್ದಂತೆ ನನಗೆ ಗಾಬರಿಯಿಂದ ಏನು ಹೇಳಬೇಕು, ಏನು ಮಾತನಾಡಬೇಕು ಎಂಬುದು ತಿಳಿಯುವುದಿಲ್ಲ. ಆಗ ನನ್ನ ಅಕ್ಕ ಭಾವನಿಗೆ, ಇನ್ನು ಮುಂದೆ ನಿನಗೂ ನನಗೂ ಯಾವುದೇ ಸಂಬಂಧವಿಲ್ಲ. ಇಲ್ಲಿಗೆ ನನ್ನ ನಿನ್ನ ಸಂಬಂಧ ಮುಗಿದು ಹೋಯಿತು. ಇನ್ನು ಮುಂದೆ ನೀನು ನನ್ನ ಗಂಡನಲ್ಲ. ನಾನು ನಿನಗೆ ಆದಷ್ಟು ಬೇಗ ಡೈವರ್ಸ್ ನೋಟಿಸ್ ಅನ್ನು ಕಳಿಸುತ್ತೇನೆ. ನನ್ನ ತಂಗಿಗೆ ಮೋಸವಾದ ಜಾಗದಲ್ಲಿ ನಾನು ಇರಲು ಇಚ್ಛಿಸುವುದಿಲ್ಲ ಎಂದು ಹೇಳಿ ತನ್ನ ಬಟ್ಟೆ ಬರೆ ಒಡವೆನೆಲ್ಲ ಪ್ಯಾಕ್ ಮಾಡತೊಡಗಿದಳು.
ಅವಳ ಅತ್ತೆ ಮಾವ ಅವಳಿಗೆ ಎಷ್ಟೇ ಸಮಾಧಾನದ ಮಾತುಗಳನ್ನಾಡಿದರೂ ನಿಧಾನವಾಗಿ ಇದರ ಬಗ್ಗೆ ವಿಚಾರಿಸೋಣ, ಸುಮ್ಮಸುಮ್ಮನೆ ಆರೋಪ ಮಾಡುವುದು ಸರಿಯಲ್ಲ, ಇದೆಲ್ಲ ಏನು ಹೇಗಾಯಿತು ಎಂದು ಕೂತು ಬಗೆಹರಿಸೋಣ ಎಂದು ಎಷ್ಟೇ ಸಮಾಧಾನ ಮಾಡಿದರೂ ಅಕ್ಕ ಅವರ ಮಾತುಗಳಿಗೆ ಬೆಲೆ ಕೊಡುವುದಿಲ್ಲ. ಅವಳ ನಡೆ ನನಗೂ ಆಶ್ಚರ್ಯ ಉಂಟು ಮಾಡಿತು. ಕೊನೆಗೆ ನನ್ನ ಬಟ್ಟೆ ವಸ್ತುಗಳನ್ನೆಲ್ಲ ಬ್ಯಾಗ್ನಲ್ಲಿಟ್ಟು ನನ್ನನ್ನು ಕರೆದುಕೊಂಡು ಅಪ್ಪನ ಮನೆಗೆ ಬಂದು ಬಿಡುತ್ತಾಳೆ. ಮನೆಗೆ ಬಂದವಳೇ ಅಪ್ಪ ಅಮ್ಮನ ಬಳಿ ನಡೆದ ಎಲ್ಲ ವಿಷಯವನ್ನು ಹೇಳುತ್ತಾಳೆ. ಅವರಿಗೂ ಕೂಡ ನನ್ನ ಬಗ್ಗೆ ತಿಳಿದು ಆಕಾಶವೇ ತಲೆ ಮೇಲೆ ಬಿದ್ದಂತೆ ದಿಕ್ಕು ತೋಚದಂತೆ ತಲೆ ಮೇಲೆ ಕೈ ಹೊತ್ತು ಕುಳಿತು ಬಿಡುತ್ತಾರೆ. ಗಾಬರಿಯಿಂದ ನನ್ನ ತಂದೆ ತಾಯಿ ಕಂಗಾಲಾಗಿ ಕುಳಿತಿರುವುದನ್ನು ನೋಡಿದ ನನಗೆ ನನ್ನ ಮುಂದಿನ ದಾರಿ ಏನು ಎನ್ನುವುದೇ ತೋಚಲಿಲ್ಲ. ನನ್ನ ಅಕ್ಕ ಮಾರನೇ ದಿನವೇ ತನ್ನ ಗಂಡನಿಗೆ ಡೈವರ್ಸ್ ನೋಟಿಸ್ ಕಳಿಸುತ್ತಾಳೆ. ಆಗ ನಾನು ಅಕ್ಕನ ಬಳಿ ಹೋಗಿ, ನೋಡು, ಸಮಾಧಾನ ಮಾಡಿಕೋ ಅಕ್ಕ. ನನ್ನ ಜೀವನ ಹಾಳಾಗಿದ್ದು ಆಗಿದೆ, ಪರವಾಗಿಲ್ಲ, ನೀನು ನಿನ್ನ ಬದುಕನ್ನು ಹಾಳು ಮಾಡಿಕೊಳ್ಳಬೇಡ. ಬಾವ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ, ನೀನು ಅವರ ಬಳಿ ಹೋಗು ಅಂತ ಹೇಳುತ್ತೇನೆ. ಆಗ ಅಕ್ಕ ಕೋಪಗೊಂಡು, ನಿನಗೆ ಇಷ್ಟೆಲ್ಲ ಅನ್ಯಾಯವಾಗಿದ್ದರೂ ನೀನು ಆ ದುಷ್ಟನ ಪರ ಮಾತನಾಡುತ್ತಿದ್ದೀಯಾ? ನೀನು ನನ್ನ ತಂಗಿ, ನನ್ನ ತಂಗಿಗೆ ಅನ್ಯಾಯ ಮೋಸವಾದ ಜಾಗದಲ್ಲಿ ನಾನು ಇರುವುದಿಲ್ಲ ಎಂದು ಹೇಳಿದಳು. ಯಾವುದೇ ಒಬ್ಬ ಹೆಣ್ಣು ತನ್ನ ಗಂಡ ಇನ್ನೊಂದು ಹೆಣ್ಣಿಗೆ ಮೋಸ ಮಾಡಿದ್ದಾನೆ ಎಂದು ತಿಳಿದ ತಕ್ಷಣ ಅವಳು ಕೊರಗುತ್ತಾ ಸೊರಗುತ್ತಾ ಮನೆಯಲ್ಲಿ ಬಂದಿಯಾಗಿರುತ್ತಾಳೆ. ಆದರೆ ನನ್ನ ಅಕ್ಕ 2 ನಿಮಿಷ ಅತ್ತರೆ ಇಡೀ ದಿನ ಮಾಮೂಲಿಯಾಗಿ ಇರುತ್ತಿದ್ದಳು. ಆದರೆ ಅದರಿಂದ ನನಗೆ ಸ್ವಲ್ಪ ಮನಸ್ಸಿಗೆ ಸಮಾಧಾನವಿತ್ತು. ಅವಳು ಏನೇನೋ ಚಿಂತೆಯನ್ನು ತಲೆಗೆ ತೆಗೆದುಕೊಂಡು ಕೆಟ್ಟ ನಿರ್ಧಾರವನ್ನು ತೆಗೆದುಕೊಳ್ಳದಿದ್ದರೆ ಸಾಕು ಎಂದು, ಅವಳು ಹೀಗೆ ನಗು ನಗುತ್ತಾ ಇರಲಿ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದೆ. ಪ್ರತಿದಿನ ನಾನು ಇದರ ಬಗ್ಗೆ ಯೋಚನೆ ಮಾಡುತ್ತಾ ಯಾರಿಗೂ ತಿಳಿಯದಂತೆ ಟೆರೇಸ್ ಮೇಲೆ ಹೋಗಿ ಒಬ್ಬಳೇ ಅಳುತ್ತಾ ದುಃಖ ಪಡುತ್ತಿದ್ದೆ. ಆದರೆ ಎಷ್ಟು ದಿನ ಅಂತ ನಾನೇ ಹೀಗೆ ಇರಲು ಸಾಧ್ಯ? ನಾನು ನನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು ಎಂದು ಕಾಲೇಜಿಗೆ ಹೋಗಲು ರೆಡಿಯಾಗುತ್ತಿರುತ್ತೇನೆ. ಆಗ ನನ್ನ ಅಕ್ಕನ ಗೆಳತಿ ಭವ್ಯ ಮನೆಗೆ ಬರುತ್ತಾಳೆ. ಅಕ್ಕ ಆ ಸಮಯದಲ್ಲಿ ಲಾಯರ್ ಬಳಿ ಮಾತನಾಡುವುದಕ್ಕೆ ಹೋಗಿರುತ್ತಾಳೆ. ನನ್ನ ತಂದೆ ತಾಯಿ ಮನೆಯಲ್ಲಿ ಇರುವುದಿಲ್ಲ. ಆಗ ಭವ್ಯ ಅಕ್ಕ ನನ್ನ ಬಳಿ ಹೇಳಿದಳು, ನಿನ್ನ ಅಕ್ಕನಿಗೆ ಎಷ್ಟು ಬುದ್ಧಿ ಹೇಳಿದರೂ ಸರಿ ಹೋಗುವುದಿಲ್ಲ. ನಾನು ಎಷ್ಟು ಬೇಡ ಎಂದು ಹೇಳಿದರೂ ಆ ಪೋಲಿ ಹುಡುಗನ ಜೊತೆ ಯಾವಾಗಲೂ ಕೂಡ ಸುತ್ತಾಡುತ್ತಿರುತ್ತಾಳೆ. ಆ ಹುಡುಗ ಮೊದಲೇ ಕುಡುಕ, ತುಂಬ ಕೆಟ್ಟವನು ಕೂಡ. ಅವನಿಂದ ಎಷ್ಟು ಹೆಣ್ಣು ಮಕ್ಕಳಿಗೆ ಅನ್ಯಾಯವಾಗಿದೆ ಅದು ತಿಳಿದಿದ್ದರೂ ನಿಮ್ಮ ಅಕ್ಕ ಅವನ ಹಿಂದೆ ಬಿದ್ದಿದ್ದಾಳೆ. ಅವಳ ಬುದ್ಧಿಗೆ ಏನು ಹೇಳಬೇಕು ಅಂತ ಗೊತ್ತಾಗಿಲ್ಲ. ಅವನಿಗೋಸ್ಕರ ಈಗ ಗಂಡನನ್ನು ಬಿಟ್ಟು ಬಂದಿದ್ದಾಳೆ ಎಂದು ಹೇಳುತ್ತಾಳೆ. ಈ ಮಾತುಗಳನ್ನು ಕೇಳಿಸಿಕೊಂಡು ನನಗೆ ಗರ ಬಡಿದಂತಾಯಿತು. ನಂತರ ನಾನು ಭವ್ಯ ಅಕ್ಕನಿಗೆ ಕಾಫಿ ಮಾಡಿಕೊಟ್ಟೆ.
ದಿವ್ಯಾ ಅಕ್ಕ ಬರುವುದು ತಡವಾಗುವುದರಿಂದ ಭವ್ಯ ಅಕ್ಕ ಕಾಫಿ ಕುಡಿದು ಹೊರಟು ಹೋದಳು. ನಾನು ಅಂದು ಕಾಲೇಜಿನ ಬಳಿ ಹೋಗಬೇಕೆಂದು ಹೊರಟು ನಿಂತಿದ್ದೆ. ಆದರೆ ಅದು ಕ್ಯಾನ್ಸಲ್ ಮಾಡಿ ಮನೆಯಲ್ಲೇ ಉಳಿದುಕೊಂಡೆ. ಈಗ ನನಗೆ ಅರ್ಥವಾಗತೊಡಗಿತ್ತು. ನನ್ನ ಅಕ್ಕ ಭಾವನನ್ನು ವಿಚಾರಿಸದೆ ಏಕಾಏಕಿ ಅವರ ಮೇಲೆ ಡೈವರ್ಸ್ ಕೇಸನ್ನು ಹಾಕಲು ನಿರ್ಧಾರ ತೆಗೆದುಕೊಂಡಿದ್ದು, ಮತ್ತೆ ಯಾವುದೇ ಚಿಂತೆಯಿಲ್ಲದೆ ಅವಳು ಆರಾಮವಾಗಿ ದಿನ ಕಳೆಯುತ್ತಿರುವುದು ಮತ್ತು ಡೈವರ್ಸ್ ಬೇಗ ಬೇಕು ಎಂದು ದಿನ ಕನವರಿಸುತ್ತಿರುವುದು ಎಲ್ಲ ಈಗ ಒಂದೊಂದಾಗಿ ತಿಳಿಯತೊಡಗಿತು. ನಾನು ಮುಟ್ಟಾಗಿ ಈಗಾಗಲೇ 3 ತಿಂಗಳು ಆಗುತ್ತಾ ಬಂದಿತ್ತು. ಅಕ್ಕ ನನ್ನ ರಿಪೋರ್ಟ್ಗಳನ್ನೆಲ್ಲ ಗಂಡನ ಮನೆಯಲ್ಲಿಯೇ ಬಿಟ್ಟು ಬಂದಿದ್ದಳು. ಹಾಗಾಗಿ ನಾನು ಪ್ರೆಗ್ನೆನ್ಸಿ ಪರೀಕ್ಷೆಯನ್ನು ಮಾಡಿಸಲು ಆಸ್ಪತ್ರೆಗೆ ಹೋದೆ. ಅಲ್ಲಿ ನನಗೆ ಎಲ್ಲ ರೀತಿಯ ಪರೀಕ್ಷೆಗಳನ್ನು ಮಾಡಿಸಿ ಸ್ವಲ್ಪ ಸಮಯದ ನಂತರ ರಿಪೋರ್ಟ್ಗಳು ಬಂದಾಗ ಅದನ್ನು ನೋಡಿ ಡಾಕ್ಟರ್ ಹೇಳಿದರು, ನೀವು ಪ್ರೆಗ್ನೆಂಟ್ ಅಲ್ಲ, ನಿಮಗೆ ಯಾರು ಹೇಳಿದ್ದು ನೀವು ಪ್ರೆಗ್ನೆಂಟ್ ಎಂದು, ನೀವು ಏಕೆ ಈ ಪರೀಕ್ಷೆಗಳನ್ನೆಲ್ಲ ಮಾಡಿಸುತ್ತಿದ್ದೀರಾ ಎಂದು ಕೇಳಿದರು. ಆಗ ನಾನು ಡಾಕ್ಟರ್ಗೆ, ನಾನು 3 ತಿಂಗಳಿಂದ ಮುಟ್ಟಾಗಿರಲಿಲ್ಲ, ಹಾಗಾಗಿ ನಾನು ಪ್ರೆಗ್ನೆಂಟ್ ಇರಬಹುದು ಎಂದು ಚೆಕಪ್ ಮಾಡಿಸಿದೆ ಎಂದು ಹೇಳಿದೆ. ನಂತರ ಡಾಕ್ಟರ್ ನನಗೆ ಪ್ರತಿ ತಿಂಗಳು ಕರೆಕ್ಟಾಗಿ ಮುಟ್ಟಾಗುವಂತಹ ಔಷಧಿಗಳನ್ನು ಬರೆದುಕೊಟ್ಟರು. ನಾನು ಅದನ್ನು ತೆಗೆದುಕೊಂಡು ಸೀದಾ ಮನೆಗೆ ಬಂದೆ. ನನ್ನ ಅಕ್ಕ ಅವಳ ಮೋಸದ ಬಲೆಯಲ್ಲಿ ನನ್ನನ್ನು ಸಿಲುಕಿ ಹಾಕಿದ್ದಾಳೆ ಎಂದು ನನ್ನ ಮನಸ್ಸಿನಲ್ಲಿ ಕೋಪ ಕುದಿಯುತ್ತಿತ್ತು. ಆ ಸಮಯದಲ್ಲಿ ನನ್ನ ಭಾವ ಫೋನ್ ಮಾಡಿದರು. ಅವರು ನನ್ನ ಬಳಿ ವಿನಯವಾಗಿ, ನಾನು ನಿನ್ನನ್ನು ಸ್ವಂತ ಮಗಳಿನ ಹಾಗೆ ನೋಡುತ್ತಿದ್ದೇನೆ. ನಾನು ಎಂದಿಗೂ ಕೂಡ ನಿನಗೆ ಆ ರೀತಿ ಅನ್ಯಾಯವನ್ನು ಮಾಡಿಲ್ಲ. ನಿನ್ನ ಅಕ್ಕನನ್ನು ನಾನು ತುಂಬ ಪ್ರೀತಿಸುತ್ತೇನೆ. ಅವಳ ಜೊತೆ ಸಂಸಾರ ಮಾಡಲು ನಾನು ಇಷ್ಟಪಡುತ್ತೇನೆ. ಆದರೆ ಅವಳೇಕೆ ಯಾವುದನ್ನು ವಿಚಾರಿಸದೆ ಏಕಾಏಕಿ ನನಗೆ ಡೈವರ್ಸ್ ಬೇಕು ಅಂತ ಈ ರೀತಿ ನನ್ನ ಪ್ರಾಣವನ್ನು ತಿನ್ನುತ್ತಿದ್ದಾಳೆ? ನನಗೆ ಅರ್ಥವಾಗುತ್ತಿಲ್ಲ. ಈಗ ಅವಳು ನನಗೆ ಡೈವರ್ಸ್ ನೋಟಿಸ್ ಕಳಿಸಿದ್ದಾಳೆ. ನೀನು ಅವಳಿಗೆ ಸ್ವಲ್ಪ ಬುದ್ಧಿ ಹೇಳು. ಒಂದು ವೇಳೆ ಕೋರ್ಟಿನಲ್ಲಿ ಸಾಕ್ಷಿಗಾಗಿ ನಿನ್ನನ್ನು ಕರೆಸಿದರೆ ನೀನು ದಯವಿಟ್ಟು ನನ್ನ ಪರವಾಗಿ ಮಾತನಾಡು. ನನ್ನ ವಿರುದ್ಧವಾಗಿ ಕೋರ್ಟಿನಲ್ಲಿ ಏನನ್ನು ಹೇಳಬೇಡ. ನನ್ನ ಹೆಂಡತಿಯ ಜೊತೆಗೆ ನನಗೆ ಡೈವರ್ಸ್ ಪಡೆದುಕೊಳ್ಳಲು ಇಷ್ಟವಿಲ್ಲ. ನಾನು ನಿಮ್ಮ ಅಕ್ಕನನ್ನು ತುಂಬ ಅತಿಯಾಗಿ ಪ್ರೀತಿಸುತ್ತಿದ್ದೇನೆ. ನಾನು ಏಕೆ ಹೀಗೆ ಹೇಳುತ್ತಿದ್ದೇನೆ ಎಂದರೆ, ನಾನು ನಿನಗೆ ಯಾವುದೇ ರೀತಿಯ ಅನ್ಯಾಯ ಮಾಡಿಲ್ಲ. ನನ್ನ ತಂದೆ ತಾಯಿಯ ಮೇಲಾಣೆಗೂ ನಾನು ಎಂದೂ ಕೂಡ ಕನಸು ಮನಸ್ಸಿನಲ್ಲೂ ಆ ರೀತಿ ಯೋಚಿಸಿದವನಲ್ಲ. ನಾನು ನಿನ್ನನ್ನು ನನ್ನ ಸ್ವಂತ ಮಗಳೆಂದು ತಿಳಿದುಕೊಂಡಿದ್ದೇನೆ ಎಂದು ವಿಧೇಯವಾಗಿ ಪರಿಪರಿಯಾಗಿ ನನ್ನ ಭಾವ ನನ್ನ ಬಳಿ ಬೇಡಿಕೊಳ್ಳುತ್ತಾರೆ. ಆಗ ನನಗೆ ಅವರ ಕಷ್ಟ ಅರ್ಥವಾಯಿತು. ಆದರೆ ನಾನು ಪ್ರೆಗ್ನೆಂಟ್ ಅಲ್ಲ ಎನ್ನುವ ಸತ್ಯವನ್ನು ಭಾವನಿಗೆ ನಾನು ಹೇಳಲಿಲ್ಲ. ನಂತರ ನಾನು ನನ್ನ ಅಕ್ಕನ ಗೆಳತಿ ಭವ್ಯ ಹೇಳಿದ ಮಾತುಗಳನ್ನು ಆಲೋಚನೆ ಮಾಡುತ್ತಾ ಕುಳಿತಿದ್ದೆ. ಕೊನೆಗೆ ನನ್ನ ಸುಳ್ಳು ಪ್ರೆಗ್ನೆನ್ಸಿ, ಅದರ ಜೊತೆಗೆ ಅಕ್ಕ ನನಗೆ ಕೊಡುತ್ತಿರುವ ಸಣ್ಣ ಮಾತ್ರೆಗಳು, ಬಹುಶಃ ಆ ಮಾತ್ರೆ ನನ್ನ ಪೀರಿಯಡ್ಸನ್ನು ಮುಂದೂಡಲಿಕ್ಕೆ ಇರಬೇಕು. ನಾನು ಪ್ರೆಗ್ನೆಂಟ್ ಅಂತ ಅರ್ಥೈಸಿಕೊಳ್ಳಲು ಈ ರೀತಿ ನನ್ನ ಬಳಿ ಅವಳು ಮಾಡುತ್ತಿದ್ದಾಳೇನೋ ಅನ್ನುವ ಯೋಚನೆಗಳು ನನ್ನ ಮನಸ್ಸಿನಲ್ಲಿ ಬರುತ್ತವೆ.
ಆದರೆ ನನ್ನ ಅಕ್ಕನ ಹತ್ತಿರ ಇದನ್ನು ಎಂದಿಗೂ ಡಿಸ್ಕಸ್ ಮಾಡುವುದಿಲ್ಲ. ಆ ದಿನ ರಾತ್ರಿಯಾಗಿತ್ತು. ಆಗಲೇ ಎಲ್ಲರೂ ಮಲಗಿದ್ದರು. ನನಗೆ ಈ ಯೋಚನೆಗಳ ಮಧ್ಯೆ ನಿದ್ದೆ ಬಂದಿರಲಿಲ್ಲ. ಸುಮಾರು 12 ಗಂಟೆ ಸಮಯವಾಗಿತ್ತು. ಟೆರೆಸ್ ಮೇಲೆ ಏನೋ ಶಬ್ದ ಕೇಳಿಸುತ್ತಿತ್ತು. ಅದನ್ನು ಕೇಳಿ ನಾನು ಮೇಲೆ ಹೋಗಿ ನೋಡಿದಾಗ ಒಂದು ಭಯಾನಕ ದೃಶ್ಯ ನನ್ನ ಕಣ್ಣಿಗೆ ಬಿತ್ತು. ಅಕ್ಕ ಆ ಪೋಲಿ ಹುಡುಗನ ಜೊತೆ ಬಾಲ್ಕನಿಯಲ್ಲಿ ಅವನನ್ನು ತಬ್ಬಿಕೊಂಡು ನಿಂತಿರುತ್ತಾಳೆ. ಜೊತೆಗೆ ಅವನಿಗೆ ಮುತ್ತು ಕೊಡುತ್ತಿರುತ್ತಾಳೆ. ಇದನ್ನು ನೋಡಿದ ನನಗೆ ಎದೆ ಜೋರಾಗಿ ಬಡಿದುಕೊಳ್ಳಲು ಶುರು ಮಾಡಿತು. ಅಕ್ಕ ಹುಡುಗನ ಬಳಿ ಹೇಳುತ್ತಿದ್ದಳು, ನನ್ನ ತಂಗಿಗೆ ನಾನು ಮೋಸದ ಬಲೆಯನ್ನು ಬೀಸಿದ್ದೇನೆ. ಅವಳು ಈಗ ಪ್ರೆಗ್ನೆಂಟ್ ಎಂದು ನಂಬಿಸಿದ್ದೇನೆ. ಈಗ ನನ್ನ ಮನೆಯವರೆಲ್ಲ ನನ್ನ ಗಂಡನ ವಿರುದ್ಧವಾಗಿದ್ದಾರೆ. ಇನ್ನೆರಡು ದಿನದಲ್ಲಿ ನನಗೂ ನನ್ನ ಗಂಡನಿಗೂ ಡೈವರ್ಸ್ ಸಿಗುತ್ತದೆ. ಆ ನಂತರ ನಾವಿಬ್ಬರು ಮದುವೆಯಾಗಿ ಒಂದು ಸುಂದರ ಬದುಕನ್ನು ಕಟ್ಟಿಕೊಳ್ಳೋಣ ಅಂತ ಅವನಿಗೆ ಹೇಳುತ್ತಿರ್ತಾಳೆ. ಇದನ್ನೆಲ್ಲ ಕೇಳಿ ನನಗೆ ದೇವರಂತ ಭಾವನಿಗೆ ಅಕ್ಕ ಅನ್ಯಾಯ ಮಾಡುತ್ತಿದ್ದಾಳೆ ಎಂದು ತಿಳಿದು ನಾನು ನನ್ನ ಅಪ್ಪ ಅಮ್ಮ ಮತ್ತು ನನ್ನ ಅಣ್ಣನನ್ನು ಕರೆದುಕೊಂಡು ಬಂದು ಎಲ್ಲರಿಗೂ ಅಕ್ಕನ ನಿಜರೂಪವನ್ನು ತೋರಿಸಿದೆ. ಆಗ ನನ್ನ ಅಣ್ಣ ಅಕ್ಕನಿಂದ ಹುಡುಗನನ್ನು ದೂರ ತಳ್ಳಿ ಅವನಿಗೆ ಚೆನ್ನಾಗಿ ಹೊಡೆಯಲು ಶುರು ಮಾಡುತ್ತಾನೆ. ಆಗ ನನ್ನ ಅಕ್ಕ ಅಣ್ಣನ ಕೈಯನ್ನು ಹಿಡಿದು ಎಳೆದು ತಡೆದು ನಿಲ್ಲಿಸುತ್ತಾಳೆ. ನಾನು ಈ ಹುಡುಗನನ್ನು ತುಂಬ ಪ್ರೀತಿಸುತ್ತಿರುವೆ. ನಾನು ಇವನನ್ನು ಮದುವೆಯಾಗಬೇಕೆಂದುಕೊಂಡಿರುತ್ತೇನೆ. ನಾಳೆ ನನಗೆ ಹೇಗಾದರೂ ನನ್ನ ಗಂಡನಿಂದ ಡೈವರ್ಸ್ ಸಿಗುತ್ತದೆ. ನೀವು ಅದಕ್ಕೆ ನನ್ನ ಪರವಾಗಿ ಸಾಕ್ಷಿಯ ಉಪಕಾರವನ್ನು ಮಾಡಿಕೊಡಿ ಅಂತ ಕೇಳಿಕೊಳ್ಳುತ್ತಾಳೆ. ಆಗ ನನ್ನ ಅಣ್ಣ ಅವಳ ಕೆನ್ನೆಗೆ ಬಾರಿಸುತ್ತಾನೆ. ಅಯ್ಯೋ ಪಾಪಿ, ನಮ್ಮ ಮಾನಮರ್ಯಾದೆ ಹಾಗೂ ನಿನ್ನ ಗಂಡನ ಮನೆಯವರ ಮಾನಮರ್ಯಾದೆಯನ್ನು ಹರಾಜಿಗೆ ಇಟ್ಟಿದ್ದೀಯಾ? ದೇವರಂಥ ಗಂಡನನ್ನು ಬಿಟ್ಟು ಬೀದಿಯಲ್ಲಿ ಕುಡಿದು ಹುಡುಗಿಯರನ್ನು ರೇಗಿಸುತ್ತಾ ಪೋಲಿಯಂತೆ ಅಲೆಯುವನ ಹಿಂದೆ ಬಿದ್ದಿರುವೆ. ನಿಜವಾಗಿಯೂ ಒಂದು ಮಾತನ್ನು ಹೇಳುತ್ತೇನೆ ಕೇಳು, ನಿನಗೆ ಎಂದಿಗೂ ಒಳ್ಳೆಯದಾಗುವುದಿಲ್ಲ. ಒಂದು ವೇಳೆ ನಿನಗೆ ಆ ಹುಡುಗನೇ ಬೇಕಾದರೆ ನಾವೆಲ್ಲ ನಿನ್ನ ಪಾಲಿಗೆ ಸತ್ತ ಹಾಗೆ. ನಮ್ಮೆಲ್ಲರನ್ನು ನೀನು ಬಿಟ್ಟು ಬಿಡಬೇಕು. ನೀನು ಅವನ ಜೊತೆ ಹೋಗಿದ ಕ್ಷಣವೇ ನಿನಗೆ ನಮ್ಮ ಮನೆಯ ಬಾಗಿಲು ಶಾಶ್ವತವಾಗಿ ಮುಚ್ಚುತ್ತದೆ ಎಂದು ನನ್ನ ಅಣ್ಣ ಮತ್ತು ನನ್ನ ಅಪ್ಪ ಅಮ್ಮ ಎಲ್ಲರೂ ಒಂದೇ ಸಮನೆ ಅವಳಿಗೆ ಶಾಪ ಹಾಕಲು ನಿಂತರು. ಇದನ್ನು ಕೇಳಿ ನನ್ನ ಅಕ್ಕ ಅವರ ಮಾತಿಗೆ ಬೆಲೆ ಕೊಡದೆ ಆ ಪೋಲಿ ಹುಡುಗನನ್ನೇ ಆಯ್ಕೆ ಮಾಡಿಕೊಳ್ಳುತ್ತಾಳೆ. ಮಾರನೇ ದಿನ ಕೋರ್ಟ್ನಲ್ಲಿ ವಿಷಯವಾಗಿ ನಾನು ನನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಭಾವನ ವಿರುದ್ಧವಾಗಿ ಸಾಕ್ಷಿ ಹೇಳುತ್ತೇನೆ. ಇದರ ಪರಿಣಾಮವಾಗಿ ಅಕ್ಕ ಮತ್ತು ಭಾವ ಇಬ್ಬರಿಗೂ ಡೈವರ್ಸ್ ಸಿಗುತ್ತದೆ. ನಂತರ ನಾನು ಭಾವನ ಹತ್ತಿರ ಹೋಗಿ ಎಲ್ಲ ವಿಷಯವನ್ನು ಹೇಳುತ್ತೇನೆ. ನನ್ನನ್ನು ಕ್ಷಮಿಸಿ ಭಾವ ಎಂದು ಕ್ಷಮೆ ಕೇಳುತ್ತೇನೆ. ಅಕ್ಕ ತುಂಬ ಕೆಟ್ಟವಳು, ಅವಳಿಗೆ ನಿಮ್ಮಂಥವರ ಜೊತೆ ಸಂಸಾರ ಮಾಡುವ ಯೋಗ್ಯತೆ ಇಲ್ಲ. ದಯವಿಟ್ಟು ಅವಳನ್ನು ಮರೆತು ನಿಮ್ಮ ಹೊಸ ಜೀವನವನ್ನು ಪ್ರಾರಂಭಿಸಿ.
ನಿಮ್ಮಂಥ ಒಳ್ಳೆಯವರಿಗೆ ಅಂಥ ಕೆಟ್ಟ ಹೆಣ್ಣು ಸರಿ ಹೋಗುವುದಿಲ್ಲ ಎಂದು ಹೇಳಿದಾಗ ನನ್ನ ಭಾವನಿಗೂ ಅಷ್ಟರಲ್ಲಿ ಎಲ್ಲ ತಿಳಿಯುತ್ತದೆ. ಅವರು ಕೂಡ ಕಣ್ಣೀರು ಸುರಿಸುತ್ತಾ ತಮ್ಮ ಮನೆಗೆ ಹೊರಡುತ್ತಾರೆ. ಆದರೆ ಅವರಿಗೆ ಈ ವಿಷಯವಾಗಿ ಇನ್ನೂ ಅರಗಿಸಿಕೊಳ್ಳಲು ಸಾಧ್ಯವಾಗಿರಲಿಲ್ಲ. ನನ್ನ ಹೆಂಡತಿ ನನ್ನ ಬೆನ್ನ ಹಿಂದೆ ಈ ರೀತಿ ಆಟವಾಡುತ್ತಿದ್ದಳಾ ಎಂದು ನಾನು ಕನಸು ಮನಸ್ಸಿನಲ್ಲೂ ಎಣಿಸಿರಲಿಲ್ಲ. ಅವಳು ನನಗೆ ದೊಡ್ಡ ಅನ್ಯಾಯ ಮಾಡಿದ್ದಾಳೆ, ನನ್ನ ನಿರ್ಮಲವಾದ ಪ್ರೀತಿಗೆ ಮೋಸ ಮಾಡಿದ್ದಾಳೆ ಎಂದು ಬಹಳ ದುಃಖದಿಂದ ಅಳುತ್ತಾ ಮನೆಗೆ ಹೋದರು. ಆದರೆ ನನ್ನ ಅಕ್ಕ ಅದೇ ದಿನ ಒಂದು ದೇವಸ್ಥಾನದಲ್ಲಿ ಆ ಪೊರಕಿ ಹುಡುಗನನ್ನು ಮದುವೆಯಾದಳು. ಕೆಲ ತಿಂಗಳು ನಂತರ ನನಗೂ ಕೂಡ ಮನೆಯಲ್ಲಿ ಮದುವೆ ಮಾಡುತ್ತಾರೆ. ನಾನು ಮದುವೆಯಾಗಿರುವ ಹುಡುಗ ನೋಡಲು ತುಂಬ ಸುಂದರವಾಗಿದ್ದಾನೆ, ಒಳ್ಳೆಯ ಗುಣ ಇರುವ ಹುಡುಗ. ಆ ಹುಡುಗನ ಜೊತೆ ನನ್ನ ಮದುವೆಯನ್ನು ಮಾಡಿಕೊಟ್ಟರು. ಒಂದು ದಿನ ನಾನು ಮತ್ತೆ ನನ್ನ ಗಂಡ ಒಮ್ಮೆ ಒಂದು ಹೋಟೆಲ್ಗೆ ಊಟಕ್ಕೆ ಎಂದು ಹೋದಾಗ ಆ ಹೋಟೆಲ್ ಮ್ಯಾನೇಜರ್ ಟೇಬಲನ್ನು ಕ್ಲೀನ್ ಮಾಡುವ ಕೆಲಸದಾಳಿಗೆ ತುಂಬ ಬೈಯುತ್ತಿರುತ್ತಾರೆ. ಆದರೆ ಆ ಹೆಂಗಸು ಏನು ಮಾತನಾಡದೆ ಸೆರಗಿನಿಂದ ತನ್ನ ಮುಖವನ್ನು ಮುಚ್ಚಿಕೊಂಡು ಪಾತ್ರೆ ತೊಳೆಯಲು ಹೋಗುತ್ತಾಳೆ. ನಾನು ಊಟ ಮುಗಿಸಿ ಕೈ ತೊಳೆಯುವುದಕ್ಕೆ ವಾಷಿಂಗ್ ಬೇಸನ್ ಹತ್ರ ಹೋದಾಗ ಅವಳ ಮುಖವನ್ನು ನೋಡಿ ನನಗೆ ದೊಡ್ಡ ಶಾಕ್ ಎದುರಾಗಿತ್ತು. ಏಕೆಂದರೆ ಆ ಹೆಂಗಸು ನನ್ನ ಅಕ್ಕ ಆಗಿದ್ದಳು. ಅವಳು ಮದುವೆಯಾಗಿದ್ದ ಆ ಪೊರಕಿ ಹುಡುಗ 2 ತಿಂಗಳಿಗೆ ಅವಳನ್ನು ಪ್ರೆಗ್ನೆಂಟ್ ಮಾಡಿ ಬೀದಿ ಪಾಲು ಮಾಡಿದ್ದ. ನಂತರ ಅಕ್ಕ ಅವಳ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಮಗು ಹಾಗೂ ಅವಳ ಹೊಟ್ಟೆಯನ್ನು ತುಂಬಿಸಲು ಕೂಲಿ ಕೆಲಸಕ್ಕೆ ಸೇರಿರುತ್ತಾಳೆ. ಅವಳ ಬಳಿ ಒಂದು ಹೊತ್ತಿನ ಊಟ ಮಾಡಲು ಸಹ ದುಡ್ಡು ಇಲ್ಲದ ಪರಿಸ್ಥಿತಿ ಎದುರಾಗಿ ಅವಳು ಈ ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರಿರುತ್ತಾಳೆ. ನನಗೆ ಅವಳನ್ನು ನೋಡಿ ಒಮ್ಮೆ ಕೋಪ ಬರುತ್ತದೆ. ನಂತರ ಅವಳ ಪರಿಸ್ಥಿತಿಯನ್ನು ನೋಡಿ ಕಣ್ಣಲ್ಲಿ ನೀರು ಬರುತ್ತದೆ. ನಾನು ನನ್ನ ಗಂಡನನ್ನು ಕರೆದು ಅವಳ ಬಗ್ಗೆ ತಿಳಿಸೋಣ ಎಂದರೆ ಅದು ಕೂಡ ಈಗ ಸಾಧ್ಯವಾಗುವುದಿಲ್ಲ. ಏಕೆಂದರೆ ನನ್ನ ಮದುವೆ ಮಾಡುವಾಗ ನನ್ನ ತಂದೆ ತಾಯಿ ನನ್ನ ಗಂಡನಿಗೆ ನಾನೊಬ್ಬಳೇ ಹೆಣ್ಣು ಮಗಳು ಅಂತ ಹೇಳಿ ಅಕ್ಕನ ವಿಷಯವನ್ನು ಮುಚ್ಚಿಟ್ಟಿದ್ದರು. ಹಾಗಾಗಿ ಈಗ ನಾನು ಏನು ಹೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಕೊನೆಗೆ ಹೇಗೋ ನಾನು ನನ್ನ ಗಂಡನಿಗೆ ತಿಳಿಯದ ಹಾಗೆ ಅವಳನ್ನು ಮತ್ತೆ ಅದೇ ಹೋಟೆಲ್ನಲ್ಲಿ ಭೇಟಿ ಮಾಡಿ ಅವಳ ಫೋನ್ ನಂಬರನ್ನು ತೆಗೆದುಕೊಳ್ಳುತ್ತೇನೆ. ನಾನು ಇದರ ಬಗ್ಗೆ ನನ್ನ ತವರು ಮನೆಗೆ ಹೋಗಿ ಅಪ್ಪ, ಅಮ್ಮ ಮತ್ತು ಅಣ್ಣನ ಬಳಿ ಈ ವಿಷಯ ಹೇಳಿ ಅವಳನ್ನು ಮನೆಗೆ ಕರೆಸಿಕೊಳ್ಳೋಣ ಅಂದರೆ ಅವರು ಅಂದೇ ಅವಳು ನಮ್ಮ ಪಾಲಿಗೆ ಸತ್ತು ಹೋಗಿದ್ದಾಳೆ ಎಂದು ಹೇಳಿ ಸುಮ್ಮನಾಗಬಹುದು. ನಾನು ಅವರ ಬಳಿ ಹೋಗಿ ಎಷ್ಟೇ ಬೇಡಿಕೊಂಡರೂ ಅವರು ಅವಳನ್ನು ಮನೆಗೆ ಸೇರಿಸಲು ಒಪ್ಪುವುದಿಲ್ಲ ಎಂದು ತಿಳಿದು ಹೋಟೆಲ್ಗೆ ಹೋಗಿ ನಾನು ಆಗಾಗ ಅವಳನ್ನು ಹೋಗಿ ನೋಡಿಕೊಂಡು ಬರುತ್ತಿದ್ದೆ ಮತ್ತು ಅವಳಿಗೆ ಹೇಳಿದೆ, ನಾನು ಎಷ್ಟೇ ಬೇಡಿಕೊಂಡರೂ ಮನೆಯವರೆಲ್ಲ ತಡೆದರೂ ನೀನು ಕೇಳಲಿಲ್ಲ. ನಿನ್ನ ಜೀವನವನ್ನು ನೀನೇ ಸ್ವತಃ ನಿನ್ನ ಕೈಯಾರೆ ಹಾಳು ಮಾಡಿಕೊಂಡೆ.
ಈಗ ನೋಡಿದರೆ ಈ ಪರಿಸ್ಥಿತಿಯಲ್ಲಿದ್ದೀಯಾ ಎಂದು ನನ್ನ ಕೈಲಾದಷ್ಟು ಸಹಾಯ ಮಾಡಿ ಬರುತ್ತಿದ್ದೆ. ಮೊದಲಿಗಿಂತ ಅವಳ ಬದುಕು ಈಗ ಪರವಾಗಿಲ್ಲ. ಏಕೆಂದರೆ ನಾನು ಅವಳಿಗೆ ನನ್ನ ಗೆಳತಿಯ ಆಫೀಸಿನಲ್ಲಿ ಒಂದು ಚಿಕ್ಕ ಕೆಲಸವನ್ನು ಕೊಡಿಸಿದ್ದೇನೆ. ಈಗ ಅವಳಿಗೆ ಒಂದು ಮಗು ಕೂಡ ಆಗಿದೆ. ಈಗ ಅವಳು ಆ ಮಗುವನ್ನು ನೋಡಿಕೊಂಡು ತನ್ನ ಜೀವನವನ್ನು ಕಟ್ಟಿಕೊಂಡು ಕೆಲಸ ಮಾಡುತ್ತಾ ಬದುಕಿದ್ದಾಳೆ. ಅವಳ ಊಟಕ್ಕೆ ಬಟ್ಟೆಗೆ ಯಾವುದೇ ರೀತಿಯ ತೊಂದರೆ ಆಗುತ್ತಿಲ್ಲ. ನನ್ನ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ನನ್ನ ಅಕ್ಕನಿಗೆ ಸಹಾಯ ಮಾಡಿದ್ದೇನೆ ಎಂದು ನೆನೆದು ನಾನು ಸಂತೋಷವಾಗಿದ್ದೇನೆ. ಸ್ನೇಹಿತರೆ, ಈ ಕತೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದಗಳು.